ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನಿಷ್ಟು ದಿನ ವಿಡಿಯೋ ಅಪ್ಲೋಡ್ ಮಾಡದೇ ಇದ್ದಿದ್ದಕ್ಕೆ ಕ್ಷಮಿಸಿ. ಇಂದು ನಿಮಗೆ ಬಹಳ ಮುಖ್ಯವಾದ ಮಾಹಿತಿ ತಂದುಕೊಟ್ಟಿದ್ದೇನೆ. ಕರ್ನಾಟಕ ಅರಣ್ಯ ಇಲಾಖೆ ಅಂದರೆ Karnataka Forest Department ಹೊಸ ನೇಮಕಾತಿ ಪ್ರಕಟಣೆ ಹೊರಡಿಸಿದೆ. ಒಟ್ಟು 540 ಅರಣ್ಯ ರಕ್ಷಕರ ಹುದ್ದೆಗಳಿಗಾಗಿ ಅರ್ಜಿ ಆಹ್ವಾನಿಸಲಾಗಿದೆ. ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡಲು ಬಯಸುವ ಅಭ್ಯರ್ಥಿಗಳಿಗೆ ಇದು ಚಿನ್ನದ ಅವಕಾಶ. ಆನ್ಲೈನ್ ಮೂಲಕವೇ ಅರ್ಜಿ ಸಲ್ಲಿಸಬೇಕು. ಹುದ್ದೆಗಳ ಸಂಖ್ಯೆ 540. ಇಲಾಖೆಯ ಹೆಸರು ಕರ್ನಾಟಕ ಅರಣ್ಯ ಇಲಾಖೆ. ಹುದ್ದೆಯ ಹೆಸರು ಅರಣ್ಯ ರಕ್ಷಕ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ, ಅರ್ಹತೆ, ವಯೋಮಿತಿ ಮತ್ತು ಇತರ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಹಂಚಿಕೊಳ್ತೇನೆ. ಕೊನೆಯವರೆಗೂ ನೋಡಿ. ಇಂತಹ ಸರ್ಕಾರಿ ಉದ್ಯೋಗ ಮಾಹಿತಿ, ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿ ಹಾಗೂ ಕರ್ನಾಟಕದ ಪ್ರಮುಖ ಸುದ್ದಿಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನನಗೆ ಶಕ್ತಿ. ಧನ್ಯವಾದಗಳು.
ಕರ್ನಾಟಕ ರಾಜ್ಯದಲ್ಲಿ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿಗಳನ್ನು ಕಾಪಾಡಲು ರಾಜ್ಯ ಸರ್ಕಾರ ದೊಡ್ಡ ಹೆಜ್ಜೆ ಇಟ್ಟಿದೆ. ಅರಣ್ಯ ಇಲಾಖೆಯಲ್ಲಿ ದೀರ್ಘಕಾಲದಿಂದ ಇರುವ ಸಿಬ್ಬಂದಿ ಕೊರತೆಯನ್ನು ತುಂಬಲು ರಾಜ್ಯ ಸರ್ಕಾರವು 540 ಅರಣ್ಯ ರಕ್ಷಕರ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಆರಂಭಿಸಿರುವುದಾಗಿ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಘೋಷಿಸಿದ್ದಾರೆ. ಈ ನಿರ್ಧಾರವು ಉದ್ಯೋಗಕ್ಕಾಗಿ ಕಾಯುತ್ತಿರುವ ಯುವಕರಿಗೆ ಅವಕಾಶ ನೀಡುವುದರ ಜೊತೆಗೆ ಪರಿಸರ ಸಂರಕ್ಷಣೆ ಮತ್ತು ವನ್ಯಜೀವಿ ಕಾಪಾಡುವತ್ತ ಸರ್ಕಾರದ ಗಂಭೀರ ನಿಲುವನ್ನು ತೋರಿಸಿದೆ. ಇತ್ತೀಚಿನ ದಿನಗಳಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ಹೆಚ್ಚುತ್ತಿರುವ ಹಿನ್ನೆಲೆ ಈ ಕ್ರಮ ಇನ್ನಷ್ಟು ಮಹತ್ವ ಪಡೆದುಕೊಂಡಿದೆ. ಕರ್ನಾಟಕ ರಾಜ್ಯವು ಭಾರತದ ಅತ್ಯಂತ ಶ್ರೀಮಂತ ಅರಣ್ಯ ಆವರಣವನ್ನು ಹೊಂದಿದ್ದು, ಪಶ್ಚಿಮಘಟ್ಟ, ಬಂಡೀಪುರ, ನಾಗರಹೊಳೆ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನಗಳು ಸೇರಿದಂತೆ ಅನೇಕ ಸಂರಕ್ಷಿತ ಪ್ರದೇಶಗಳಿಗೆ ಪ್ರಸಿದ್ಧವಾಗಿದೆ. ಹುಲಿ, ಆನೆ, ಕರಡಿಗಳು ಮುಂತಾದ ಅಪರೂಪದ ಜೀವಿಗಳು ಇಲ್ಲಿಯ ಕಾಡುಗಳಲ್ಲಿ ವಾಸಿಸುತ್ತಿವೆ. ಆದರೆ ಅರಣ್ಯ ಇಲಾಖೆಯಲ್ಲಿ ಸಿಬ್ಬಂದಿ ಕೊರತೆ ಗಂಭೀರ ಸಮಸ್ಯೆಯಾಗಿದ್ದು, ವಿಸ್ತಾರವಾದ ಕಾಡು ಪ್ರದೇಶಗಳನ್ನು ಕಾಪಾಡಲು ತೊಂದರೆಯಾಗುತ್ತಿದೆ. ಈ ಕಾರಣದಿಂದ ಕಳ್ಳಬೇಟೆ, ಮರಕಳವು, ಅಕ್ರಮ ಗಣಿಗಾರಿಕೆ ಮುಂತಾದವುಗಳನ್ನು ತಡೆಯುವುದು ಕಷ್ಟವಾಗುತ್ತಿದೆ. ಹೊಸ 540 ಅರಣ್ಯ ರಕ್ಷಕರ ನೇಮಕಾತಿಯಿಂದಾಗುವ ಪ್ರಯೋಜನಗಳು. 1. ಕಾಡುಗಸ್ತು ಮತ್ತು ನಿಗಾವಹಿಸುವಿಕೆ ಬಲವಾಗಲಿದೆ. ಹೊಸ ನೇಮಕಾತಿಯಿಂದ ಅರಣ್ಯ ಪ್ರದೇಶಗಳಲ್ಲಿ ಗಸ್ತು ತೀವ್ರಗೊಳ್ಳುತ್ತದೆ. ಅರಣ್ಯ ಸಂಪತ್ತು, ಮರಗಳು, ಔಷಧಿ ಸಸ್ಯಗಳು ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆಯಲ್ಲಿ ಹೆಚ್ಚು ಪರಿಣಾಮಕಾರಿತ್ವ ಸಾಧ್ಯವಾಗುತ್ತದೆ. 2. ಅಕ್ರಮ ಕೃತ್ಯಗಳು ಮತ್ತು ಕಳ್ಳಬೇಟೆ ತಡೆಗಟ್ಟಲು ನೆರವಾಗಲಿದೆ. ಅರಣ್ಯ ಪ್ರದೇಶಗಳಲ್ಲಿ ಆಗಾಗ ನಡೆಯುವ ಮರಗಳ ಕಳ್ಳಸಾಗಾಣಿಕೆ, ಅಕ್ರಮ ಗಣಿಗಾರಿಕೆ, ಕಳ್ಳಬೇಟೆ ಮುಂತಾದವನ್ನು ತಡೆಯಲು ಹೊಸ ಅರಣ್ಯ ರಕ್ಷಕರು ಪ್ರಮುಖ ಪಾತ್ರ ವಹಿಸುವರು. ಇದು ವನ್ಯಜೀವಿ ಸಂರಕ್ಷಣೆಗೆ ಸಹಕಾರಿಯಾಗುತ್ತದೆ. 3. ವನ್ಯಜೀವಿ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ತ್ವರಿತ ಪ್ರತಿಕ್ರಿಯೆ. ಆನೆ, ಚಿರತೆ, ಕರಡಿ ಮೊದಲಾದ ವನ್ಯಜೀವಿಗಳು ಗ್ರಾಮ ಪ್ರದೇಶಗಳಿಗೆ ಬರುವಾಗ ಹೊಸ ಅರಣ್ಯ ರಕ್ಷಕರು ತ್ವರಿತ ಕ್ರಮ ಕೈಗೊಳ್ಳಲು ಸಿದ್ಧರಾಗಿರುವರು. ಇದರ ಮೂಲಕ ಮಾನವ ವನ್ಯಜೀವಿ ಸಂಘರ್ಷ ಕಡಿಮೆಯಾಗಲು ಸಹಾಯಕವಾಗುತ್ತದೆ.
4. ಪರಿಸರ ಸಂರಕ್ಷಣೆ ಮತ್ತು ಹಸಿರು ಕರ್ನಾಟಕ. ಮರ ನೆಡುವ ಕಾರ್ಯಾಚರಣೆ, ಜಲಸಂಪತ್ತಿನ ನಿರ್ವಹಣೆ, ಹಸಿರು ಯೋಜನೆಗಳು ಹಾಗೂ ಪರಿಸರ ಸಂರಕ್ಷಣಾ ಕಾರ್ಯಕ್ರಮಗಳಿಗೆ ಹೊಸ ಸಿಬ್ಬಂದಿ ಬೆಂಬಲ ನೀಡುವರು. ಇದು ಕ್ಲೈಮೇಟ್ ಚೇಂಜ್ ತಡೆಗೆ ಸಹಕಾರಿಯಾಗುತ್ತದೆ. 5. ಗ್ರಾಮೀಣ ಉದ್ಯೋಗ ಮತ್ತು ಅಭಿವೃದ್ಧಿಗೆ ನೆರವು. ಈ ನೇಮಕಾತಿಯಿಂದ ನೂರಾರು ಕುಟುಂಬಗಳಿಗೆ ಉದ್ಯೋಗ ದೊರಕುತ್ತದೆ. ಗ್ರಾಮೀಣ ಯುವಕರಿಗೆ ಸರ್ಕಾರಿ ನೌಕರಿ ಸಿಗುವುದರಿಂದ ಆರ್ಥಿಕ ಸ್ಥಿರತೆ ಕೂಡ ಬರಲಿದೆ. 6. ಪ್ರವಾಸೋದ್ಯಮ, ಈಕೋ ಟೂರಿಸಂ ಉತ್ತೇಜನ. ಅರಣ್ಯ ಪ್ರದೇಶಗಳ ಸುರಕ್ಷತೆ ಹೆಚ್ಚಾದರೆ ಪ್ರವಾಸಿಗರು ಹೆಚ್ಚು ಭೇಟಿ ನೀಡುತ್ತಾರೆ. ಇದರಿಂದ ಗ್ರಾಮೀಣ ಪ್ರವಾಸೋದ್ಯಮಕ್ಕೂ ಉತ್ತೇಜನ ಸಿಗುತ್ತದೆ.
ವನ್ಯಜೀವಿ ದಾಳಿಗಳಿಗೆ ಹೆಚ್ಚುವರಿ ಪರಿಹಾರ. ಕರ್ನಾಟಕ ಸರ್ಕಾರದ ಮಹತ್ವದ ನಿರ್ಧಾರ. ಕರ್ನಾಟಕದಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಆನೆ, ಹುಲಿ, ಚಿರತೆ, ಕರಡಿ ಮುಂತಾದ ವನ್ಯಜೀವಿಗಳ ದಾಳಿಯಿಂದ ರೈತರು ಬೆಳೆ, ಪಶುಸಂಪತ್ತು ಕಳೆದುಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಅನೇಕ ಸಂದರ್ಭಗಳಲ್ಲಿ ಮಾನವರ ಪ್ರಾಣಹಾನಿಯೂ ಸಂಭವಿಸಿದೆ. ಇದನ್ನು ಗಮನಿಸಿದ ಸರ್ಕಾರವು ಪರಿಹಾರದ ಮೊತ್ತವನ್ನು ಗಣನೀಯವಾಗಿ ಹೆಚ್ಚಿಸುವ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಹೊಸ ಪರಿಹಾರದ ಮೊತ್ತ 2025. ಆನೆ ಅಥವಾ ಹುಲಿ ದಾಳಿಯಿಂದ ಮಾನವನ ಸಾವಿಗೆ 20 ಲಕ್ಷ ಪರಿಹಾರ. ಚಿರತೆ, ಕರಡಿ ಮುಂತಾದ ಇತರ ವನ್ಯಜೀವಿ ದಾಳಿಯಿಂದ ಸಾವಿಗೆ ಸಾಮಾನ್ಯವಾಗಿ 7ರಿಂದ 10 ಲಕ್ಷ, ಸರ್ಕಾರದ ಅಧಿಸೂಚನೆಯ ಆಧಾರದ ಮೇಲೆ. ಹಾವು ಕಚ್ಚಿ ಸಾವಿಗೆ 2 ಲಕ್ಷ ಪರಿಹಾರ ಕೃಷಿ ಇಲಾಖೆಯಿಂದ. ಗಾಯಗೊಂಡವರಿಗೆ ಚಿಕಿತ್ಸೆ ವೆಚ್ಚ ಹಾಗೂ ತಾತ್ಕಾಲಿಕ ನೆರವು ಅಧಿಕೃತ ನಿಯಮಾನುಸಾರ. ಬೆಳೆ ಹಾಗೂ ಪಶುಸಂಪತ್ತಿನ ನಷ್ಟಕ್ಕೆ ಪ್ರತ್ಯೇಕ ಪರಿಹಾರದ ಮೊತ್ತ ನಿಗದಿಯಾಗಿದೆ. ಈ ನಿರ್ಧಾರದ ಪ್ರಯೋಜನಗಳು: 1. ಆರ್ಥಿಕ ಭದ್ರತೆ. ದಾಳಿಯಿಂದ ಬಾಧಿತ ಕುಟುಂಬಗಳಿಗೆ ತಕ್ಷಣದ ನೆರವು ದೊರೆಯುತ್ತದೆ, ಜೀವನೋಪಾಯ ಮುಂದುವರಿಸಲು ಸಹಾಯವಾಗುತ್ತದೆ. 2. ರೈತರ ವಿಶ್ವಾಸ ಹೆಚ್ಚಳ. ಸರ್ಕಾರದ ಮೇಲಿನ ವಿಶ್ವಾಸ ಹೆಚ್ಚುವ ಮೂಲಕ ರೈತರು ವನ್ಯಜೀವಿ ದಾಳಿಯಿಂದ ಹೆದರದೆ ಕೃಷಿ ಮುಂದುವರಿಸಬಹುದು. 3. ತ್ವರಿತ ನೆರವು. ಹಿಂದಿನಂತೆ ವಿಳಂಬವಾಗದೆ ಈಗ ಪರಿಹಾರ ಮೊತ್ತವನ್ನು ಶೀಘ್ರದಲ್ಲಿ ಬಾಧಿತ ಕುಟುಂಬಗಳಿಗೆ ತಲುಪಿಸುವ ವ್ಯವಸ್ಥೆ ಮಾಡಲಾಗಿದೆ. 4. ವನ್ಯಜೀವಿ ನಿರ್ವಹಣೆಗೆ ಒತ್ತು. ಈ ನೀತಿಯಿಂದ ಮಾನವ ವನ್ಯಜೀವಿ ಸಂಘರ್ಷ ಸಮಸ್ಯೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸುತ್ತಿದೆ ಎಂಬ ಸಂದೇಶ ಸಮಾಜಕ್ಕೆ ತಲುಪುತ್ತದೆ. 5. ಗ್ರಾಮೀಣ ಜೀವನದ ಸ್ಥಿರತೆ. ಗ್ರಾಮೀಣ ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಈ ಯೋಜನೆ ನೆರವಾಗುತ್ತದೆ. ಕರ್ನಾಟಕ ಸರ್ಕಾರ ಕೈಗೊಂಡಿರುವ ಈ ನಿರ್ಧಾರವು ವನ್ಯಜೀವಿ ದಾಳಿಯಿಂದ ಬಾಧಿತ ಕುಟುಂಬಗಳಿಗೆ ಆರ್ಥಿಕ ಭದ್ರತೆ, ತ್ವರಿತ ನೆರವು ಹಾಗೂ ಭರವಸೆ ನೀಡುವಂಥದ್ದು. ಇದೇ ಸಮಯದಲ್ಲಿ ಮಾನವ ವನ್ಯಜೀವಿ ಸಂಘರ್ಷದ ಸಮಸ್ಯೆಯನ್ನು ಕಡಿಮೆ ಮಾಡಲು ಸರ್ಕಾರ ಹೆಚ್ಚಿನ ಸಂರಕ್ಷಣಾ ಕ್ರಮಗಳತ್ತಲೂ ಗಮನಹರಿಸುವ ನಿರೀಕ್ಷೆಯಿದೆ.
ದಕ್ಷಿಣ ಕನ್ನಡಕ್ಕೆ ವಿಶೇಷ ಆನೆ ಕಾರ್ಯಪಡೆ, ಜನರ ಭದ್ರತೆಗೆ ಹೊಸ ಹೆಜ್ಜೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಬಂದಿದೆ. ಹಳ್ಳಿಗಳಿಗೆ ನುಗ್ಗಿ ಬೆಳೆ ನಾಶ ಮಾಡುವುದು, ಮನೆಗಳಿಗೆ ಹಾನಿ ಮಾಡುವುದು, ಕೆಲವೊಮ್ಮೆ ಮಾನವ ಜೀವಹಾನಿಯೂ ಸಂಭವಿಸುವುದರಿಂದ ರೈತರು ಮತ್ತು ಗ್ರಾಮಸ್ಥರು ತೀವ್ರ ಆತಂಕದಲ್ಲಿದ್ದಾರೆ. ಈ ಗಂಭೀರ ಪರಿಸ್ಥಿತಿಯನ್ನು ಮನಗಂಡ ರಾಜ್ಯ ಸರ್ಕಾರವು ವಿಶೇಷ ಆನೆ ಕಾರ್ಯಪಡೆ ಅಂದ್ರೆ ಸ್ಪೆಷಲ್ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ರಚನೆಗೆ ಅನುಮೋದನೆ ನೀಡಿದೆ. ಈ ಕಾರ್ಯಪಡೆಯ ಪ್ರಮುಖ ಜವಾಬ್ದಾರಿಗಳು: 1. ಆನೆಗಳ ಚಲನೆಗೆ 24 ಗಂಟೆಗಳ ನಿಗಾವಹಿಸುವುದು. ಕಾಡಾನೆಗಳು ಯಾವ ದಾರಿಯಿಂದ ಹಳ್ಳಿಗಳಿಗೆ ಬರುತ್ತವೆ ಎಂಬುದನ್ನು ಗುರುತಿಸಿ ತಕ್ಷಣ ಕ್ರಮ ಕೈಗೊಳ್ಳಲಾಗುತ್ತದೆ. ರಾತ್ರಿ ಹೊತ್ತಿನೂ ನಿಗಾವಹಿಸಲು ವಿಶೇಷ ಪೆಟ್ರೋಲ್ ತಂಡಗಳು ಇರುತ್ತವೆ. 2. ಜಿಪಿಎಸ್ ಮತ್ತು ಆಧುನಿಕ ತಂತ್ರಜ್ಞಾನ ಬಳಕೆ. ಆನೆಗಳ ಕುತ್ತಿಗೆಯಲ್ಲಿ ಜಿಪಿಎಸ್ ಟ್ರ್ಯಾಕರ್ ಹಾಕುವ ಮೂಲಕ ಅವುಗಳ ವಲಸೆ ಮಾರ್ಗವನ್ನು ಗುರುತಿಸಲಾಗುತ್ತದೆ. ಡ್ರೋನ್ ಮತ್ತು ಸೆನ್ಸಾರ್ಗಳ ಮೂಲಕ ಕಾಡು ಮತ್ತು ಹಳ್ಳಿಗಳ ಗಡಿಗಳನ್ನು ನಿಗಾವಹಿಸಲಾಗುತ್ತದೆ. 3. ಹಳ್ಳಿಗಳೊಂದಿಗೆ ಸಮನ್ವಯ ಸಾಧಿಸುವುದು. ಗ್ರಾಮಸ್ಥರಿಗೆ ತಕ್ಷಣದ ಎಚ್ಚರಿಕಾ ಸಂದೇಶ ಅಂದರೆ ಎಸ್ಎಂಎಸ್ ಅಥವಾ ಘಂಟೆ ಸದ್ದು ಅಥವಾ ಸೈರನ್ ನೀಡಲಾಗುತ್ತದೆ. ಸ್ಥಳೀಯ ಯುವಕರನ್ನು ತರಬೇತಿ ನೀಡಿ ಕಾರ್ಯಪಡೆಯೊಂದಿಗೆ ಸೇರಿಸಲಾಗುತ್ತದೆ. 6. ಆನೆಗಳ ಸುರಕ್ಷಿತ ಸ್ಥಳಾಂತರ. ಮಾನವ ವಸತಿ ಪ್ರದೇಶಗಳಿಗೆ ನುಗ್ಗಿದ ಆನೆಗಳನ್ನು ಹಿಡಿದು ಕಾಡಿನ ಒಳಗಿನ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡಲಾಗುತ್ತದೆ. ತಜ್ಞ ವೈದ್ಯರು ಮತ್ತು ಅರಣ್ಯ ಸಿಬ್ಬಂದಿ ಸದಾ ಸಿದ್ಧರಾಗಿರುತ್ತಾರೆ. 5. ಬೆಳೆ ಮತ್ತು ಮನೆ ಹಾನಿ ತಡೆಯುವ ಕ್ರಮಗಳು. ಅರಣ್ಯ ಗಡಿ ಭಾಗದಲ್ಲಿ ವಿದ್ಯುತ್ ಬೇಲಿ, ಸೋಲಾರ್ ಬೇಲಿ, ಅಡ್ಡಗಟ್ಟುವಿಕೆ ಕ್ರಮ ಜಾರಿಗೆ ತರಲಾಗುತ್ತದೆ. ಗ್ರಾಮಗಳಲ್ಲಿ ಎಚ್ಚರಿಕಾ ಗಂಟೆಗಳು, ಲೌಡ್ಸ್ಪೀಕರ್ಗಳು ಮತ್ತು ಬೆಳಕು ವ್ಯವಸ್ಥೆಗಳನ್ನು ಒದಗಿಸಲಾಗುತ್ತದೆ. ಈ ನಿರ್ಧಾರದ ಪ್ರಯೋಜನಗಳು: 1. ರೈತರ ಬೆಳೆ ಹಾನಿ ಕಡಿಮೆಯಾಗುತ್ತದೆ. ಮನೆ ಹಾನಿ ಮತ್ತು ಆರ್ಥಿಕ ನಷ್ಟ ತಗ್ಗುತ್ತದೆ. ಮಾನವ ಆನೆ ಸಂಘರ್ಷದಿಂದ ಉಂಟಾಗುವ ಜೀವಹಾನಿ ಕಡಿಮೆಯಾಗುತ್ತದೆ. ಆನೆಗಳಿಗೂ ಮಾನವರಿಗೂ ಸುರಕ್ಷಿತ ಪರಿಸರ ದೊರೆಯುತ್ತದೆ ಮತ್ತು ಗ್ರಾಮಸ್ಥರಲ್ಲಿ ಭಯ ಕಡಿಮೆಯಾಗಿ ಸರ್ಕಾರದ ಮೇಲಿನ ವಿಶ್ವಾಸ ಹೆಚ್ಚುತ್ತದೆ. ವಿಶೇಷ ಆನೆ ಕಾರ್ಯಪಡೆ ರಚನೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾನವ ಆನೆ ಸಂಘರ್ಷ ನಿಯಂತ್ರಣ ಸಾಧ್ಯವಾಗುತ್ತದೆ. ಇದರಿಂದ ಜನರಿಗೂ ಆನೆಗಳಿಗೂ ಸುರಕ್ಷತೆ ಸಿಗುತ್ತದೆ. ಇದು ಪರಿಸರ ಸಂರಕ್ಷಣೆ ಮತ್ತು ಗ್ರಾಮೀಣ ಜನರ ಜೀವನ ಭದ್ರತೆಗೆ ಸರ್ಕಾರದ ಮಹತ್ವದ ಹೆಜ್ಜೆ ಎಂದು ಪರಿಗಣಿಸಲಾಗಿದೆ. ಮಂಗಗಳ ಹಾವಳಿ ತಡೆಪಡೆಗಳು, ರೈತರಿಗೆ ಸರ್ಕಾರದ ನೆರವು. ಆನೆಗಳ ಹಾವಳಿಯ ಜೊತೆಗೆ ಮಂಗಗಳ ಹಾವಳಿ ಕೂಡ ಕರ್ನಾಟಕದ ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿ ದೊಡ್ಡ ಸಮಸ್ಯೆಯಾಗಿದೆ.
ಮಂಗಗಳು ಹಳ್ಳಿಗಳಲ್ಲಿ ನುಗ್ಗಿ ಬಾಳೆ, ಜೋಳ, ಮಾವು, ದ್ರಾಕ್ಷಿ, ಪಪ್ಪಾಯಿ, ಸೀತಾಫಲ ಮುಂತಾದ ಹಣ್ಣು ಹಾಗೂ ಕೃಷಿ ಬೆಳೆಗಳನ್ನು ಹಾನಿಗೊಳಿಸುತ್ತವೆ. ಇದರಿಂದ ರೈತರಿಗೆ ಭಾರೀ ಆರ್ಥಿಕ ನಷ್ಟವಾಗುತ್ತಿದ್ದು, ಗ್ರಾಮೀಣ ಜನತೆ ನಿರಂತರ ಆತಂಕದಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಮಂಗಹಾವಳಿ ನಿಯಂತ್ರಣಕ್ಕಾಗಿ ವಿಶೇಷ ಮಂಗಹಾವಳಿ ತಡೆಪಡೆಗಳು ರಚಿಸಲು ನಿರ್ಧರಿಸಿದೆ. ಈ ಪಡೆ ಕೈಗೊಳ್ಳುವ ಪ್ರಮುಖ ಕ್ರಮಗಳು: 1. ಮಂಗಗಳನ್ನು ಸೆರೆಹಿಡಿದು ಸುರಕ್ಷಿತ ಸ್ಥಳಾಂತರಿಸುವುದು. ಮಂಗಗಳನ್ನು ಅಪ್ರಾಣಘಾತಕ ವಿಧಾನಗಳಿಂದ ಹಿಡಿದು ಅರಣ್ಯ ಪ್ರದೇಶಗಳಿಗೆ ಅಥವಾ ಸೂಕ್ತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗುತ್ತದೆ. ಹಳ್ಳಿಗಳಲ್ಲಿ ಅತಿಯಾದ ಮಂಗಗಳ ಸಂಖ್ಯೆಯನ್ನು ನಿಯಂತ್ರಿಸುವುದು. 2. ಅಪ್ರಾಣಘಾತಕ ತಡೆ ವಿಧಾನಗಳ ಪರಿಚಯ. ರೈತರಿಗೆ ಮಂಗ ತಡೆಗಟ್ಟುವ ನೂತನ ವಿಧಾನಗಳನ್ನು ಪರಿಚಯಿಸಲಾಗುತ್ತದೆ. ಉದಾಹರಣೆಗೆ: 1. ಸೌಂಡ್ ಸಿಗ್ನಲ್ಗಳು, ಲೌಡ್ ಸ್ಪೀಕರ್, ಸೈರನ್. 2. ಪ್ರತಿಬಿಂಬಿಸುವ ಟೇಪುಗಳು ಅಥವಾ ಬಣ್ಣದ ಬಟ್ಟೆ. 3. ಸೋಲಾರ್ ವಿದ್ಯುತ್ ಬೇಲಿ, ಕಡಿಮೆ ವೋಲ್ಟೇಜ್. 4. ಮಂಗ ನುಗ್ಗದಂತೆ ಕಟ್ಟಿಹಾಕುವ ಜಾಲ ವ್ಯವಸ್ಥೆ. 3. ಸಂಶೋಧನೆ ಆಧಾರಿತ ಕ್ರಮಗಳು. ಮಂಗಗಳ ವಲಸೆ ಮಾರ್ಗ, ಜೀವನ ಪದ್ಧತಿ ಹಾಗೂ ಆಹಾರಶೀಲಗಳ ಕುರಿತು ಅಧ್ಯಯನ. ಮಂಗಗಳನ್ನು ಮಾನವ ವಸತಿ ಪ್ರದೇಶಗಳಿಂದ ದೂರ ಇಡುವ ಪ್ರಾಕೃತಿಕ ತಡೆ ವಿಧಾನಗಳ ಅಭಿವೃದ್ಧಿ. ಮಾನವ ಮಂಗ ಸಂಘರ್ಷವನ್ನು ಶಾಶ್ವತವಾಗಿ ಕಡಿಮೆ ಮಾಡುವ ನವೀನ ತಂತ್ರಜ್ಞಾನಗಳನ್ನು ಅಳವಡಿಸುವುದು.
ಕರ್ನಾಟಕ ಅರಣ್ಯ ಇಲಾಖೆ 540 ಅರಣ್ಯ ರಕ್ಷಕರ ನೇಮಕಾತಿ ಪ್ರಕ್ರಿಯೆಯ ಸಂಪೂರ್ಣ ವಿವರ. ಕರ್ನಾಟಕ ಅರಣ್ಯ ಇಲಾಖೆ 2025ರಲ್ಲಿ ಒಟ್ಟು 540 ಅರಣ್ಯ ರಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲು ಶೀಘ್ರದಲ್ಲೇ ಅಧಿಸೂಚನೆ ಹೊರಡಿಸುವ ನಿರೀಕ್ಷೆಯಿದೆ. ಈ ಹುದ್ದೆಗಳಿಗೆ ಹೆಚ್ಚಿನ ಗ್ರಾಮೀಣ ಮತ್ತು ನಗರ ಯುವಕರು ಆಕಾಂಕ್ಷೆಯಿಂದ ಅರ್ಜಿ ಸಲ್ಲಿಸುವ ಸಾಧ್ಯತೆಯಿದೆ. ಅರ್ಹತೆ: ಅಭ್ಯರ್ಥಿ ಭಾರತೀಯ ಪ್ರಜೆ ಆಗಿರಬೇಕು. ಶೈಕ್ಷಣಿಕ ಅರ್ಹತೆ: ಕನಿಷ್ಠ ಎಸ್ಎಸ್ಎಲ್ಸಿ, ಪಿಯುಸಿ ಉತ್ತೀರ್ಣ. ವಯೋಮಿತಿ: ಸಾಮಾನ್ಯ ವರ್ಗಕ್ಕೆ 18ರಿಂದ 27 ವರ್ಷ. ಮೀಸಲಾತಿ: ಎಸ್ಸಿ, ಎಸ್ಟಿ, ಒಬಿಸಿ ಪ್ರಕಾರ ವಯೋಮಿತಿಯಲ್ಲಿ ಮೀಸಲಾತಿ ದೊರೆಯುತ್ತದೆ. ಆಯ್ಕೆ ಪ್ರಕ್ರಿಯೆ: 1. ಲಿಖಿತ ಪರೀಕ್ಷೆ. ವಿಷಯಗಳು: ಸಾಮಾನ್ಯ ಜ್ಞಾನ, ಪರಿಸರ ಅರಿವು, ಅರಣ್ಯ ಸಂರಕ್ಷಣೆ, ತಾರ್ಕಿಕ ಪ್ರಶ್ನೆಗಳು, ಗಣಿತದ ಮೂಲಭೂತ ಅಂಶಗಳು. ಪರೀಕ್ಷೆ ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ನಡೆಯುವ ಸಾಧ್ಯತೆ. 2. ದೇಹದಾರ್ಢ್ಯ ಪರೀಕ್ಷೆ. ಓಟ, ರನ್ನಿಂಗ್ ಟೆಸ್ಟ್. ಪುರುಷ ಮಹಿಳೆಯರಿಗೆ ಪ್ರತ್ಯೇಕ ಮಾನದಂಡ.
ಎತ್ತರ ಮತ್ತು ತೂಕ ಮಾನದಂಡ ನಿಗದಿತ ಅಳತೆಗಳಿಗೆ ಅನುಗುಣವಾಗಿರಬೇಕು. ಶಾರೀರಿಕ ಸಾಮರ್ಥ್ಯ ಚುರುಕುಗೊಳಿಸುವ ಪರೀಕ್ಷೆಗಳು, ಲಾಂಗ್ ಜಂಪ್, ಎಂಡ್ಯೂರೆನ್ಸ್. 3. ಮೂಲ ದಾಖಲೆ ಪರಿಶೀಲನೆ. ವಿದ್ಯಾರ್ಹತೆ ಪ್ರಮಾಣಪತ್ರ, ಜನ್ಮದಿನಾಂಕ, ವಯೋಪ್ರಮಾಣಪತ್ರ, ಜಾತಿ ಮೀಸಲಾತಿ ಪ್ರಮಾಣಪತ್ರ ಅಗತ್ಯವಿದ್ದಲ್ಲಿ, ಗುರುತು ಚೀಟಿ, ಆಧಾರ್, ಪಾನ್, ಮತದಾರ ಚೀಟಿ ಇತ್ಯಾದಿ. 4. ಸಂದರ್ಶನ. ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಯ ಆತ್ಮವಿಶ್ವಾಸ, ನೈತಿಕತೆ ಮತ್ತು ಅರಣ್ಯ ಸೇವೆಯ ಬಗ್ಗೆ ಬದ್ಧತೆ ಪರಿಶೀಲಿಸಲಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ. ಅರ್ಜಿ ಸಲ್ಲಿಕೆ ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ಮಾತ್ರ. ಕರ್ನಾಟಕ ಅರಣ್ಯ ಇಲಾಖೆಯ ಅಧಿಕೃತ ಜಾಲತಾಣದಲ್ಲಿ ಅರ್ಜಿ ನಮೂನೆ ಲಭ್ಯವಿರುತ್ತದೆ. ಅಗತ್ಯ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಶಿಕ್ಷಣ ಪ್ರಮಾಣಪತ್ರಗಳು, ಗುರುತುಪತ್ರ, ಪಾಸ್ಪೋರ್ಟ್ ಅಳತೆಯ ಫೋಟೋ ಮತ್ತು ಸಹಿ, ಮೀಸಲಾತಿ ಸಂಬಂಧಿತ ದಾಖಲೆಗಳು ಅಗತ್ಯವಿದ್ದಲ್ಲಿ.
ಕರ್ನಾಟಕ ಸರ್ಕಾರವು 540 ಹೊಸ ಅರಣ್ಯ ರಕ್ಷಕರ ನೇಮಕಾತಿ ಪ್ರಕ್ರಿಯೆ ಆರಂಭಿಸಿರುವುದು ಕೇವಲ ಉದ್ಯೋಗ ಸೃಷ್ಟಿ ಮಾತ್ರವಲ್ಲದೆ ಪರಿಸರ ಮತ್ತು ಮಾನವನ ನಡುವೆ ಸಮತೋಲನ ಕಾಪಾಡುವ ದಿಕ್ಕಿನಲ್ಲಿಯೂ ಮಹತ್ವದ ಹೆಜ್ಜೆಯಾಗಿದೆ. ವನ್ಯಜೀವಿಗಳನ್ನು ಕಾಪಾಡುವುದು, ರೈತರ ಜೀವನದ ಭದ್ರತೆ, ವಿಜ್ಞಾನಾಧಾರಿತ ಸಂಶೋಧನೆ, ಪರಿಸರ ಸಂರಕ್ಷಣೆ ಇವೆಲ್ಲದರ ಸಮಗ್ರ ಸಂಕಲನವೇ ಈ ಯೋಜನೆ. ಇದು ಕರ್ನಾಟಕವನ್ನು ಹಸಿರು, ಸುರಕ್ಷಿತ ಹಾಗೂ ಸಮತೋಲನಯುತ ರಾಜ್ಯವನ್ನಾಗಿ ರೂಪಿಸುವಲ್ಲಿ ನೆರವಾಗಲಿದೆ. ಮಿತ್ರರೇ, ಈ ಹೊಸ ನೇಮಕಾತಿ ಕರ್ನಾಟಕದ ಅರಣ್ಯ ರಕ್ಷಣೆಗೆ, ವನ್ಯಜೀವಿ ಸಂರಕ್ಷಣೆಗೆ ಹಾಗೂ ಗ್ರಾಮೀಣ ಯುವಕರ ಉದ್ಯೋಗಕ್ಕೆ ದೊಡ್ಡ ಸಹಾಯ ಮಾಡಲಿದೆ. ಇಂತಹ ಸರ್ಕಾರಿ ಉದ್ಯೋಗ ಮಾಹಿತಿ ಮತ್ತು ಕರ್ನಾಟಕದ ಪ್ರಮುಖ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.